ಸ್ಟೇಟ್ ಲೆವೆಲ್ದು ಒಂದು ಪ್ರೈಮರಿ ಮತ್ತು ಸೆಕೆಂಡರಿ ಶಿಕ್ಷಕರ ಒಂದು ಸಮಾವೇಶ ಮಾಡ್ತಾ ಇದ್ದಾರೆ ಶಿಕ್ಷಣ ಸಂಘದಿಂದ. ನಮ್ಮ ಶಿಕ್ಷಣ ಸಚಿವರು ಬಂದಿದ್ದಾರೆ, ಆ ಫಂಕ್ಷನ್ ಅಟೆಂಡ್ ಮಾಡಬೇಕು.
ಸರ್, ಡಿಸಿಸಿ ಬ್ಯಾಂಕ್ ಬಗ್ಗೆ ಬಹಳಷ್ಟು ಅವ್ಯವಹಾರಗಳ ಬಗ್ಗೆ ಸಂಬಂಧಪಟ್ಟಂಗೆ ಇದಾಗ್ತಾ ಇದೆ
ಸರ್, ಈಗ ಒಂದು ಅವ್ಯವಹಾರ ತೋರಿಸಿದ್ರೆ ಅವ್ರ ಮೇಲೆಲ್ಲ ಶಿಸ್ತಿನ ಕ್ರಮ ತಗತಿ. ಒಂದು ಅವ್ಯವಹಾರ ಯಾರ ಮಾತಾಡೋದಕ್ಕೆ ಏನು ಮಾಡೋಕ್ಕಾಗುತ್ತೆ? ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದ್ರೂ ಮಾತಾಡುವ. ಎಕ್ಸಾಮು ಇಡೀ ಎಕ್ಸಾಮು ಎಲ್ಲೂ ಆಗಿಲ್ಲ ಅಷ್ಟೊಂದು ಎಕ್ಸಾಮ್ ಕಡಕ. ಇನ್ನು ಎಕ್ಸಾಮ್ ಮಾಡಿದವರು ಇವರಿಗೆ ಎಲಿಜಿಬಲ್ ಲಿಸ್ಟೇ ಕೊಟ್ಟಿಲ್ಲ, ಇನ್ನೂ ಇಂಟರ್ವ್ಯೂ ಫಿಕ್ಸ್ ಆಗಿಲ್ಲ. ಎಕ್ಸಾಮ್ನ ಟ್ರಾನ್ಸ್ಪರೆನ್ಸಿ ಮಾಡಿದ್ದಾರೆ. ಎಕ್ಸಾಮ್ನಲ್ಲಿ ಏನಾರ ಕೊಟ್ಟರೆ ತನಿಖೆ ಮಾಡಿಸಿ.
ಬಟ್ ಮಿನಿಸ್ಟರ್ ಹೆಸರನ್ನ ಯಾಕೆ ತರ್ತಿದ್ದಾರೆ ಸರ್?
ಪಾಪ ಅವ್ರ ಖುಷಿ ಇರಬೇಕು, ತರಲಿ ಬಿಡು, ಖುಷಿ ಇರಬೇಕು ಅವ್ರಿಗೆ, ತರಲಿ.
ಸರ್, ಮೊನ್ನೆ ಡಿ ಕೆ she ಅವರು ಸರ್, ಅದೊಂದು ಕಾರ್ಯಕ್ರಮಕ್ಕೆ ಹೋಗಿ ಸಂಬಂಧಪಟ್ಟಂತೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ತಮ್ಮ ಪಕ್ಷದವರು ಬಹಳಷ್ಟು ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ.
ನೋಡಿ, ನನ್ನ ನನ್ನ ಮೊನ್ನೆನೇ ಹೇಳಿದ್ದೀನಿ, ನನಗೆ ಕೃಷಿ ಇಲಾಖೆ ಮಂಡ್ಯ ಜಿಲ್ಲೆ ಇಷ್ಟು ಕೇಳಿ ಏನಾದ್ರು ಹೇಳ್ತೀವಿ. ಸೊ ಎಲ್ಲೆಲ್ಲಿ ಏನೇ ನಡೀತದೆ ಅದಕ್ಕೆಲ್ಲ ಆನ್ಸರ್ ಮಾಡೋದಕ್ಕೆ ಪಾರ್ಟಿ ಇದೆ, ಲೀಡರ್ಗಳಿದ್ದಾರೆ, ಅವ್ರು ಮಾಡ್ತಾರೆ.
ಅಲ್ಲ, ರಾಹುಲ್ ಗಾಂಧಿ ಅವರು ಟೀಕೆ ಮಾಡಿದ್ರು, ಅಂತ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದಾರೆ,
ಅಫ್ಕೋರ್ಸ್ ಅದೇನೇ ಇರ್ಬೋದು, ಅದಕ್ಕೆಲ್ಲ ತಿ ಹೇಳೋದಕ್ಕೆ, ರಿಯಾಕ್ಟ್ ಮಾಡೋದಕ್ಕೆ, ಕ್ವಶನ್ ಮಾಡೋದಕ್ಕೆ, ಆನ್ಸರ್ ಮಾಡೋದಕ್ಕೆ ಪಾರ್ಟಿ ಹೈಕಮಾಂಡ್ ಇದೆ. ಸೊ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳು, ಅವರೇ ತೀರ್ಮಾನ ಅದನ್ನು ತಗೋಬೇಕೇ ವಿನ ನನ್ನ ವ್ಯಾಪ್ತಿ ಕೃಷಿ ಇಲಾಖೆ ಬಗ್ಗೆ ಏನಾದ್ರು ಅಕ್ರಾಸ್ the state ಕೇಳಿದ್ರೆ ಹೇಳ್ತೀನಿ, ಇಲ್ಲ ಅಂದ್ರೆ ಮಂಡ್ಯ ಜಿಲ್ಲೆ ಬಗ್ಗೆ ಪಕ್ಷದ ಇನ್ನೊಂದಿದ್ರೆ ಹೇಳ್ತೀನಿ.
ಸರ್, ಬಿಜೆಪಿ ಅವರು ಹೇಳ್ತಾರೆ ಡಿ ಕೆ ಶಿವಕುಮಾರ್ ಅವರು ಕರ್ನಾಟಕದ ಏಕನಾಥ್ ಶಿಂದೆ ಆಗ್ತಾರೆ ಅಂತ.
ನೋಡಿ, ಬಿಜೆಪಿಯವ್ರ ಮಾತು ಕೇಳಿ ಇಲ್ಲಿ ಯಾರು ತೀರ್ಮಾನ ತಗೊಳ್ಳುವಂತ ದಡ್ರೇನಿಲ್ಲ, ಗೊತ್ತಾಯ್ತಾ?
ಚಿಂದಿ ಆಗೋಗ್ಬಿಟ್ಟಿದಾರ ಅವರು.
ಬಿಜೆಪಿಯವರಿಗೆ ಒಂದು ಲೀಡರ್ಶಿಪ್ ಇಲ್ಲ, ಅದಕ್ಕೆ ಏನಾದ್ರು ಕನ್ಸು ಕಾಣ್ತಾ ಇರಬೇಕು. ನಾವೀಗ ಇಲ್ಲಿಂದ ಹೋಗಿ ಅವ್ರ ಲೀಡರ್ಶಿಪ್ ತಗೊಳ್ಳೋವಂತ ಅವಶ್ಯಕತೆ ಏನು ಯಾರಿಗೂ ಇಲ್ಲ ಕಾಂಗ್ರೆಸ್ನಲ್ಲಿ. ಕಾಂಗ್ರೆಸ್ ಭದ್ರವಾಗಿದೆ, ನೂರ ಮೂವತ್ತೆಂಟು ಸೀಟ್ ಗೆದ್ದಿದ್ದೀವಿ. ಇವತ್ತಿನ ಪರಿಸ್ಥಿತಿನಲ್ಲಿ ಅವ್ರು ಏನು ಅರವತ್ತು ಇಪ್ಪತ್ತು ಎಂಬತ್ತಿದ್ದಾರೆ ಜೆ ಡಿ ಎಸ್ ಬಿಜೆಪಿ, ಇನ್ನೊಂದು ಇಪ್ಪತ್ತೈದು ಡೌನ್ ಆಗಬೇಕೇ ವಿನ ಜಾಸ್ತಿ ಆಗೋ ವಾತಾವರಣ ಇಲ್ಲ.
ಪಕ್ಷಕ್ಕೆ ಸೇರ್ಪಡೆ ಆಗ್ಬಿಡ್ತಾರೆ ಅನ್ನೋಂತ ಚರ್ಚೆ ಮಾಡ್ತಿದ್ದಾರೆ.
ಅದಾದ್ರೆ ಸಂತೋಷ, ನಮ್ಗೇನು ಬೇಜಾರಿಲ್ಲ, ಖುಷಿ.
ಯಾರು ಡಿ ಕೆ she ಹೋದ್ರೇನ ಸರ್?
ಅಲ್ಲಲ್ಲ, ನಿಮ್ಮ ಜೆ ಡಿ ಎಸ್ ಅವರು ಬಿಜೆಪಿ ಅವರು ಹೇಳ್ತಾ ಇದ್ರಲ್ಲ ಅವ್ರಿಗೆ
ಸರ್, ಸಿಎಂ ಸ್ಥಾನ ಕೊಡ್ಲಿಲ್ಲ ಅನ್ನೋದು ಕಾರಣಕ್ಕೆ ಈ ತರ ಎದುರಿಸ್ತಾ ಇದ್ದಾರೆ ಅಂತ ಮುನಿರತ್ನ ಅವರ ಆರೋಪ ಮಾಡಿದ್ದಾರೆ.
ಯಾವ್ದು ನೋಡ್ರಿ, ಮುನಿ ಮುನಿರತ್ನ ಅವರು ಕೇಸ್ ಎದುರಿಸ್ತಾ ಇದ್ದಾರೆ. ಅವರಿಗೆ ಡಿ ಕೆ ಶಿವಕುಮಾರ್ ಮತ್ತು ಸುರೇಶ್ ಅವರಿಂದ ನನಗೆ ಈ ಕ್ಷೇತ್ರದಲ್ಲಿ ಅವರು ಎಂ ಪಿ ಆಗಿದ್ದರಿಂದ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅನ್ನೋದ್ರಿಂದ ಅದನ್ನ ಮಾತನಾಡ್ತಾರೆ. ಅವ್ರ ಪಾಪ ಅವರು ಅವರ ತಪ್ಪುಗಳನ್ನ ಮುಚ್ಚಿಡ್ಲಿಕ್ಕೋಸ್ಕರ ಈಗ ಜೈಲಿಂದ ಹೊರಗಡೆ ಬಂದವರೇ, ಮತ್ತೆ ಕೇಸ್ ಎಂಕ್ವೈರಿ ನಡೀತಾ ಇದೆ, ಇದ್ರ ಹಿನ್ನೆಲೆಯಲ್ಲಿ ಮಾತಾಡ್ತಾರೆ ಬಿಡಿ. ಡಿ ಕೆ ಶಿವಕುಮಾರ್ ಪಕ್ಷದಲ್ಲಿ ಬಹಳ ಸುದೀರ್ಘವಾದಂಥ ಜರ್ನಿ ಬಂದಿರತಕ್ಕಂಥವ್ರು. ಅವರು ಈಗ ಬಿಟ್ಟೋಗುವಂಥ ಅವಶ್ಯಕತೆ ಏನಿದೆ? ಪಕ್ಷ ಅವರಿಗೆ ಅಧ್ಯಕ್ಷರಾಗಿ ಮುಂದುವರ್ಸಿ ಇತಿಹಾಸದಲ್ಲಿ ಸೊ ಉಪಮುಖ್ಯಮಂತ್ರಿ ನಡೆದಿದೆ, ಅಧಿಕಾರಕ್ಕೆ ಅಧಿಕಾರದಲ್ಲಿ ಇದಾರಲ್ಲ, ಅಧಿಕಾರ ಇದೆ.
ಅಧಿಕಾರಕ್ಕೋಸ್ಕರ ಏನೇನೋ ನಡೆದಿದೆಯಲ್ಲ ಸರ್, ಸಿಎಂ ಸ್ಥಾನ ಸಿಕ್ಕಿಲ್ಲ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.